ಎಲ್ಲರಿಗೂ ನಮಸ್ಕಾರ. ಆತ್ಮೀಯರೇ, ಈ ದಿನ ನಮ್ಮೆಲ್ಲ ದಲಿತ ಬಂಧುಗಳು ಮತ್ತು ಸಂವಿಧಾನ ಪ್ರಿಯರೆಲ್ಲರಿಗೂ ನಾವು ಮಾಡ್ಕೊಳ್ಳೋಂಥ ಮನವಿ ಇಷ್ಟೇ. ಕಳೆದ ಕೆಲವು ದಿನಗಳ ಹಿಂದೆ ನಮ್ಮ ದೇಶದ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ಅಂಬೇಡ್ಕರ್ ಸ್ಮರಣೆ ಅಂತಕ್ಕಂಥದ್ದು ಒಂದು ವ್ಯಸನ ಆಗಿದೆ, ಅದೊಂದು ವ್ಯಸನ, ಅದೊಂದು ವ್ಯರ್ಥ, ಅದರ ಬದಲು ನಾವು ದೇವರ ಸ್ಮರಣೆ ಮಾಡಬೇಕೆಂಬುದಾಗಿ ಅಸಂಬದ್ಧವಾದ ಮಾತುಗಳನ್ನು ಆಡಿದ್ದಾರೆ. ಅಂಬೇಡ್ಕರ್ನ ಸ್ಮರಣೆ ಮಾಡ್ತಕ್ಕಂಥದ್ದು ಏನಪ್ಪ ಅಂತಂದರೆ, ಒಂದು ನಾಡಿಗಾಗಲಿ, ಒಂದು ಮನೆಗಾಗಲಿ, ಒಬ್ಬ ವ್ಯಕ್ತಿಗಾಗಲಿ, ಒಂದು ಸಮೂಹಕ್ಕಾಗಲಿ ಉಪಕಾರ ಮಾಡಿದಂಥವ್ರನ್ನ ಸ್ಮರಣೆ ಮಾಡಬೇಕಾದಂಥದ್ದು, ಕೃತಜ್ಞತೆಯಿಂದ ನೆನೆಸ್ಬೇಕಾದಂಥದ್ದು ಮನುಷ್ಯರ ಕರ್ತವ್ಯ, ಮಾನವೀಯತೆ ಇರ್ತಕ್ಕಂಥ ಜನರ ಕರ್ತವ್ಯ. ಅಂಥದ್ರಲ್ಲಿ ದೇಶದ ಜನರು, ವಿಶೇಷವಾಗಿ ಶೋಷಿತ ಜನರು, ಶತಶತಮಾನಗಳಿಂದ ಶೋಷಣೆ ಹೊಂದಿದಂಥ ಜನರು ಅಂಬೇಡ್ಕರ್ ಅವರ ಸಂವಿಧಾನದ ನೆರವಿನಿಂದ, ಅವರ ಶ್ರಮದ ಪ್ರತಿಫಲದಿಂದ ಇವತ್ತು ವಿದ್ಯೆ, ಉದ್ಯೋಗ, ಸಾಮಾಜಿಕವಾದಂಥ ಸಮಾನತೆ, ಆರ್ಥಿಕ ಸಬಲೀಕರಣ ಇವೆಲ್ಲವನ್ನ ಪಡ್ಕೊಂಡು ಅವರು ಸುಖದಿಂದ ಜೀವಿಸಲಿಕ್ಕೆ ಕಾರಣ ಅಂಬೇಡ್ಕರ್ ಅವರ ಸರ್ವರಿಗೂ ಸಮಪಾಲು ಸಮಬಾಳು ಎಂಬಂಥ ಒಂದು ಶ್ರೇಷ್ಠ ಸಂವಿಧಾನದ ಪರಿಕಲ್ಪನೆ, ಆ ಸಂವಿಧಾನದ ರೂಪಿಸುವಿಕೆ, ಅದರಲ್ಲಿ ಅವರು ಹಗಲಿರುಳು ತೊಡಗಿಸಿಕೊಂಡು ತಮ್ಮ ಜೀವವನ್ನು ಅವರು ತೇದು ಮಾಡಿದಂಥ ಒಂದು ತ್ಯಾಗದ ಪ್ರತಿಫಲ ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ಅದನ್ನು ಸ್ಮರಣೆ ಮಾಡಲಾರ್ದೆ ಇನ್ನು ಯಾರನ್ನು ಸ್ಮರಣೆ ಮಾಡಬೇಕು? ಈಗ ನಮ್ಮನ್ನು ವಿದ್ಯಾವಂತರನ್ನಾಗಿ ಮಾಡಿದ್ದು, ಅವಕಾಶಗಳನ್ನ ಕೊಡೋದು ಸಂವಿಧಾನ. ಅವರವರ ಧಾರ್ಮಿಕ ನಂಬಿಕೆಗಳು ಅವ್ರಿಗಿರಲಿ, ಅದು ಸಪ್ರೇಟ್. ಆದರೆ ಈ ರೀತಿ ಮಾತಾಡಿ ಅಂಬೇಡ್ಕರ್ ಅವರನ್ನು ಅವಹೇಳನ ಮಾಡಿ, ಇನ್ನೊಂದು ರೀತಿ ಅಂಬೇಡ್ಕರ್ ಸ್ಮರಣೆಯಿಂದ ಅವ್ರಿಗಾಗಿರುವಂಥ ಹೊಟ್ಟೆ ಕಿಚ್ಚು, ಅವ್ರಿಗಾಗಿರುವಂಥ ಸಂಕಟ, ಅವ್ರಿಗಾಗಿರುವಂಥ ಮತ್ಸರ ಇವೆಲ್ಲವನ್ನು ಅವ್ರು ಹೊರಗಡೆ ಹಾಕಿರೋದ್ರಿಂದ ಈ ವಿಚಾರವಾಗಿ ಅವ್ರನ್ನ ನಾವು ನಮ್ಮ ಮಹಾನಾಯಕ ಡಾಕ್ಟರ್ BR Ambedkar ಸಂಘರ್ಷ ಸಮಿತಿಯ ರಾಜ್ಯ ಸಮಿತಿ ಆಗಿರ್ಬೋದು, ಎಲ್ಲ ಒಂದು ತಾಲೂಕು ಮಟ್ಟದ ಸಮಿತಿಗಳಾಗಿರ್ಬೋದು, ಸಮಸ್ತ ದಲಿತರ ಪರವಾಗಿ ಅಮಿತ್ ಶಾ ಅವರ ಹೇಳಿಕೆಯನ್ನು ಖಂಡಿಸುತ್ತಾ ಅದು ಅವರು ತಕ್ಷಣವೇ ರಾಜೀನಾಮೆ ಕೊಡಬೇಕು, ಈ ಮಾತಿಗೆ ಅವರು ಕ್ಷಮೆಯನ್ನು ಕೇಳಬೇಕೆಂಬುದಾಗಿ ಆಗ್ರಹ ಮಾಡ್ತೀವಿ.